ಇನ್ನೇನ 6/5/25 ಶುಕ್ರವಾರ 11 ಗಂಟೆಗೆ ನಮ್ಮ ಅಧ್ಯಕ್ಷರು ಮತ್ತು PDO ನಮ್ಮೆಲ್ಲ ಸಭೆಯನ್ನು, ವಿಶೇಷ ಸಭೆಯನ್ನು ಕರೆದಿದ್ರು. ಆ ಸಭೆಗೆ ನಾವು ಎಲ್ಲ ಸದಸ್ಯರು ಆಗಲಿ 11 ಗಂಟೆ, ನಾವು 10:45ಕ್ಕೆ ನಮ್ಮ ಗ್ರಾಮ ಸಭೆಗೆ ಬಂದ್ವಿ. ಸಭೆಗೆ ಮತ್ತು ನಮ್ಮ ಆಫೀಸ್ಗೆ ಬಂದ್ವಿ. ನಮ್ಮ ಆಫೀಸಲ್ಲಿ 11:50 ತನಕ ನಾನು ಮತ್ತು ನಮ್ಮ ಗಿರಿಜಮ್ಮ ತಿಮ್ಮಾಪುರ ಸದಸ್ಯರು, ಅಶ್ವಿನಿ ಕಾರಳಿ ಬಡಾವಣೆ ಸದಸ್ಯರು, ರಾಧಮ್ಮ ಮರಗಲ್ ಸದಸ್ಯರು, ನಾರಾಯಣ ಸ್ವಾಮಿ ಕಾರಳಿ ಸದಸ್ಯರು, ನಾರಾಯಣಮ್ಮ ನಿರ್ನಳ್ಳಿ ಸದಸ್ಯರು, ಇಷ್ಟು ಜನ ಕಾದು ಒಂದು ಗಂಟೆಗಳ ಕಾಲ ಸಭೆ ನಡೆಸ್ತಾರೆ ಅಂತೇಳಿ ಕಾದಿದ್ದು. ನಾವು ಸಭೆ ನಮ್ಮ ಇವರು ಹೆಸರಪ್ಪ ಪ್ರಸಾದ್ ರೆಡ್ಡಿ ಅಂತ ನಮ್ಮ ಇವರಿದ್ರು. ಅವ್ರು ಕೇಳಿದ್ವಿ, ಏನು ಸ್ವಾಮಿ 1 ಅವರ್ ಕಾದಿದ್ವಿ, ದಯವಿಟ್ಟು ಯಾರು ಬಂದಿಲ್ಲ, ಸಭೆ ಮುಂದೂಡೋದ ಏನು ನಾವು ಹೋಗೋದ ಅಂತಂದ್ವಿ. ನಾವೇನು ಮಾಡೋಕ್ಕಾಗುತ್ತೆ ಅಂತ PDO ಬಂದಿಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿಂದ ಬಂದು ನಮ್ಮ EO ಸಾಹೇಬರಿಗೆ, ಯಾಕಂದರೆ ನಮ್ಮ ಗ್ರಾಮಗಳ ಸಮಸ್ಯೆಗಳನ್ನ ಹಂಚ್ಕೊಳ್ಳೋದಕ್ಕೆ ಸಮಯ ಒಂದು ಕಾಲಾವಕಾಶ ಅವಕಾಶ ಇತ್ತು, ಅವಕಾಶ ಉಪಯೋಗಿಸ್ಕೊಳ್ಳೋಣ ಅಂತ ನಾವು ಸಭೆಗೆ ಹೋಗಿದ್ವಿ. ನಮ್ಮ ಮೇಲೆ ಆಪಾದನೆ ಮಾಡ್ತಾರೆ PDO, ಲೋಕಾಯುಕ್ತರು ಆಪಾದನೆ ಮಾಡ್ತಾರೆ, ಇವತ್ತು ಆಪಾದನೆ ಮಾಡ್ತಾರೆ, ಅವ್ರ ಸಭೆಗೆ ಬರಲ್ಲ, ಅವ್ರ ಸಮಸ್ಯೆಗಳು ಹೇಳಲ್ಲ ಅಂತ. ಆ ಸಮಸ್ಯೆಗಳನ್ನ ಹೇಳ್ಬೇಕು, ಮಾತಾಡಬೇಕು, ನಮ್ಮ ಗ್ರಾಮದ ಸಮಸ್ಯೆನ ಕೇಳ್ಕೋಬೇಕು. ನಮ್ದೊಂದು SC ಕಾಲೋನಿಯಲ್ಲಿ ಒಂದು ಚರಂಡಿನ ಮಾಡಬೇಕಾಗಿತ್ತು, ಮತ್ತು ಗ್ರಾಮದಲ್ಲಿ ಊರಿನ ನೀರಿಲ್ಲ, ಅದನ್ನೆಲ್ಲ ರಾತ್ರಿಗೆ ಹಗಲು ಮತ್ತು ನಮ್ಮ ಹುಡುಗರು ಕೆಲಸ ಮಾಡಿದ್ದಾರೆ, ಅವ್ರಿಗೆ ದುಡ್ಡು ಕೊಡ್ಬೇಕಾಗಿತ್ತು. ಕೇಳೋಣ ಮಾತಾಡೋಣ ಅಂದ್ರೆ ಯಾವುದೂ ಬಂದಿಲ್ಲ, ಅವ್ರು ಬರೋ ಪರಿಸ್ಥಿತಿ ಇಲ್ಲ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬಂದು ನಮ್ಮ EO Saheb ಮನವಿ ಕೊಡೋಣ ಅಂತ EO Saheb ಹುಡುಕಿದ್ದು, ಫೋನ್ ಮಾಡಿದ್ವಿ, ಅವ್ರು ಫೋನು ರಿಸೀವ್ ಮಾಡಲಿಲ್ಲ, ಅವ್ರು ಬರಲಿಲ್ಲ. ಆದರೆ ನಮ್ಮ ಅಂತ ಅಧಿಕಾರಿಗಳಿದ್ರು, ಅವ್ರು ಮನವಿ ಕೊಟ್ಬಿಟ್ಟು ಮುಂದಿನ ಅರ್ಜಿ ತಗೊಂಡು ನಮ್ಮ C ಹತ್ರ CS ಹತ್ರ ಹೋಗೋಣ ಅಂತ ಹೊರಟಿದ್ವಿ. ದಯಮಾಡಿ.
ಪಂಚಾಯತಿಯಲ್ಲಿ ಪರಿಶಿಷ್ಟ ಜಾತಿ ಮೀಸಲಾತಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶ್ರೀಮತಿ ರಾಧಮ್ಮನವರು ಮತ್ತು ಇನ್ನೊಬ್ಬರು ST ಮೀಸಲಾತಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಶ್ವಿನಿ ಮೇಡಮ್ನವರು ಮತ್ತು ಇನ್ನೊಬ್ಬರು SC ಮೀಸಲಾತಿಯಲ್ಲಿ ಆಗಿರ್ತಕ್ಕಂಥ ನಾರಾಯಣಮ್ಮ ಅಂತಕ್ಕಂಥವ್ರು, ನಮ್ಮ 3 ಜನ ಸದಸ್ಯರುಗಳನ್ನ ತುಂಬ ಕಡೆಗಾಣ್ತಾ ಇದ್ದಾನೆ ಕಾರಳ್ಳಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ಯಾಕಂದರೆ ನಮ್ಮ ಶ್ರೀಮತಿಯವರಿಗೆ ಮಾತನಾಡ್ಲಿಕ್ಕೆ ಬರಲ್ಲ, ಗ್ರಾಮ ಪಂಚಾಯತಿ ವಿಚಾರದಲ್ಲಿ ಪುರುಷರು ಯಾವುದೇ ವಿಚಾರಕ್ಕೂ ತಲೆ ಹಾಕ್ಬಾರ್ದು ಅಂತ ಸರ್ಕಾರ ಹೇಳಿದೆ. ಆದರೂ ನಮ್ಗೆ ವಿಧಿ ಇಲ್ದಿರ ಮಾತಾಡ್ತಾ ಇದೀವಿ. ಇವತ್ತು ಕಾರಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ 15 ಫೈನಾನ್ಸ್ನಲ್ಲಿ 23 ಲಕ್ಷ ಡ್ರಾ ಮಾಡಿದ್ದಾರೆ. ಆಕ್ಷನ್ ಪ್ಲಾನ್ ಇಲ್ಲ. ಏನು ಈ PDO ಅವರು ಸ್ವಂತ ಆಸ್ತಿನ ದುಡ್ಡಿದ್ದಂಗೆ ಸಂಜೆ 6ರಿಂದ 7 ಗಂಟೆಯಲ್ಲಿ ಡ್ರಾ ಮಾಡ್ತಕ್ಕಂಥದ್ದು. ಮತ್ತೆ ವರ್ಗ ಒಂದರಲ್ಲಿ ಸುಮಾರು ಭ್ರಷ್ಟಾಚಾರ ನಡೆದಿದೆ. ನಾನು ಸುಮಾರು ಇಲಾಖೆಗಳಿಗೆ ದೂರು ಕೊಟ್ಟಿದ್ದೀನಿ. ಸಂಬಂಧಪಟ್ಟ PRD ಡಿಪಾರ್ಟ್ಮೆಂಟ್ಗಾಗ್ಬೋದು, DSಗಾಗ್ಬೋದು, COಗಾಗ್ಬೋದು, EOಗಾಗ್ಬೋದು, ಹಲವಾರು ಬಹಳ ಬಹಳ ಸಾರ ಬಂದು ದೂರು ಕೊಟ್ಟಿದ್ದೀವಿ. ಆದರೂ ಈ PDOನ ಯಾರ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಈತನ PDOನ ಅಥವಾ ಈ ಜಿಲ್ಲೆಗೆ DCನ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಲೋಕಾಯುಕ್ತ ಕೊಟ್ಟರೆ ಕೂಡ ಈತನ ಅವರು ಏನು ಮಾಡ್ತಾ ಇಲ್ಲ, ಜಿಲ್ಲಾ ಪಂಚಾಯತ್ ದುಡ್ಡು ಕೊಟ್ರು ಏನು ಮಾಡ್ತಾ ಇಲ್ಲ. ಇವತ್ತು ಸರ್ಕಾರ ನಿಗದಿತಪಡಿಸಿರ್ತಕ್ಕಂಥ ಈ ಖಾತಾ ಮಾಡ್ಬೇಕಂದ್ರೆ 60 ರೂಪಾಯಿ ಶುಲ್ಕ ಇದೆ. ಆದ್ರೂ 15,000, 10,000, 20,000 ತಗೊಂಡು ಒಂದೊಂದು ಖಾತೆಗೆ ಮಾಡ್ತಾ ಇದ್ದಾನೆ.
1 ಲಕ್ಷ, 1 ಲಕ್ಷ.
ಈತನ ಕಡಿವಾಣ ಆಗ್ತಕ್ಕಂಥವ್ರು ಯಾರು ಇಲ್ಲ ಅಂತ ಕಾಣಿಸ್ತೈತೆ. ಈತನ ಯಾರೊಂದು ಮುಲಾಜನೆ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ. ದಯವಿಟ್ಟು ಇನ್ನಾದ್ರೂ ಎಚ್ಚೆತ್ಕೊಂಡು, ಏನು ಬಂಗಾರಪೇಟೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಎಚ್ಚೆತ್ಕೊಂಡು ಈ ಕಾರಹಳ್ಳಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ದೌರ್ಜನ್ಯಕ್ಕೆ ಕಡಿವಾಣ ಹಾಕಬೇಕು. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ರೈತ ಸಂಘದ ಪರವಾಗಿ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ
ಅಲ್ಲಿ ಅವ್ರು ನೋಡೋದು ಹೆಂಗ ಬಂದ್ರಪ್ಪ ಕಾವ್ಯ ಅಂತ. ಒಬ್ಬ ಸದಸ್ಯರು ಹಾಸ್ಪಿಟ್ಲಿಗೆ ಹೋದ್ರು, ಇಷ್ಟೊತ್ತಿದ್ರು.
ಅವರು ಗ್ರಾಮ ಪಂಚಾಯತಿ ಸದಸ್ಯರು ರಾಧಮ್ಮ ಅವರು, ನಾರಾಯಣಮ್ಮ ಅವರು, ಎಂ ನಾರಾಯಣಸ್ವಾಮಿ ಅವರು, ಕೃಷ್ಣಮೂರ್ತಿ ಅವರು ಮತ್ತು ಗಿರಿಜಮ್ಮ ಅವರು. ಇವರಿಗೆ ಸಭೆ ನೋಟಿಸ್ ನಾವು ಕೊಟ್ಟಿದ್ದೀವಿ. ಕಳೆದ 4 ಸಭೆಗಳಿಂದ ಅವರು ಗೈರಾಜರಾಗಿದ್ದಾರೆ. ಕಳೆದ ಇವತ್ತು ಇದು ಒಂದೇ ಸಭೆ ಅಲ್ಲ, 4 ಸಭೆಗಳಿಂದಲೂ ಸಹ ಅವರು ಬಂದಿಲ್ಲ. ಅವರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಸಭೆಗಳು ಹಾಜರಾಗಿರಲಿಲ್ಲ. ಇವತ್ತು ಸಹ ಸಭೆ ಕರೆದಿದ್ದೀವಿ ನಾವು, ವಿಶೇಷ ಸಭೆಯನ್ನು ಇವತ್ತು ಕರೆದಿದ್ದೀವಿ. ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ 27ನೇ ತಾರೀಕು ಗ್ರಾಮ ಸಭೆ ಆಯೋಜನೆ ಮಾಡೋದ್ರಿಂದ ಅದಕ್ಕೆ ಪೂರ್ವಭಾವಿಯಾಗಿ ನಾವೆಲ್ಲ ಒಂದು ವಾರ್ಡ್ ಸಭೆಗಳನ್ನು ಮಾಡಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಮತ್ತು ಗ್ರಾಮ ಪಂಚಾಯತಿ ಮಂತ್ಲಿ ಮೀಟಿಂಗ್ ಮಾಡಬೇಕು ಅಂತೇಳಿ ನಾವು ಸಭೆನ ಆಯೋಜನೆ ಮಾಡಿದ್ದೀವಿ. ಈ ಸಭೆಯಲ್ಲಿ 13 ಜನ ಸದಸ್ಯರು, 19 ಸದಸ್ಯರ ಪೈಕಿ 13 ಜನ ಸದಸ್ಯರು ಹಾಜರಾಗಿದ್ದಾರೆ. ವಿಚಾರ ಏನು ಅಂತಂತಂದರೆ, ಈಗ ಅವರು ಏನೋ ಆರೋಪ ಮಾಡ್ತಿದ್ರು ಅಂತ ನೀವು ಹೇಳ್ತಿದ್ರು, ಅವೆಲ್ಲ ಸತ್ಯಕ್ಕೆ ದೂರವಾದಂಥ ಆರೋಪಗಳು. ರಾತ್ರಿ ಕಾರಳ್ಳಿಲಿ ಮೊನ್ನೆ ಬೋರ್ ಹಾಕ್ಸಿ ಮಣ್ಣಿನ ನೀರೆಲ್ಲ ಡ್ರೈನೇಜ್ಗಳಿಗೆ ಹೋಗಿ 2 ಬೋರ್ ಹಾಕಿ ಊರೊಳಗಡೆ ಇರೋಂಥ ಡ್ರೈನೇಜ್ಗಳಿಗೆಲ್ಲ ಮಣ್ಣು ಬ್ಲ್ಯಾಕ್ ಆಗಿ ಬೋರದ್ದು ಮಳೆ ಬಿದ್ದಾಗ ನೀರುಗಳೆಲ್ಲ ಮನೆಗೆ ನುಗ್ಗಿ ಸಮಸ್ಯೆ ಆಗಿತ್ತು.
ಎರಡು ಬೋರ್ ಹಾಕಿದ್ವಿ.
ಅದಕ್ಕೆ ಎಲ್ಲ ಕಾರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಮತ್ತು ನಾವು ಇವತ್ತು ಬೆಳಿಗ್ಗೆ ಹೋಗಿ ಅಲ್ಲಿ ಅದನ್ನೆಲ್ಲ ಸರಿಪಡಿಸ್ಬಿಟ್ಟು ಆ ಸಾರ್ವಜನಿಕರಿಗೆ ಏನು ತೊಂದರೆ ಆಗಿತ್ತು ಅದನ್ನು ಕ್ಲಿಯರ್ ಮಾಡಿಬಿಟ್ಟು ನಾವು ಬಂದ್ವಿ. ಬರೋಷ್ಟೊತ್ತಿಗೆ ಒಂದು 10 ನಿಮಿಷ ಲೇಟ್ ಆಯಿತು, ಬಟ್ ನಾನು ಬೇಗ ಬಂದಿದ್ದೆ. ಅಧ್ಯಕ್ಷ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಬಂದ ಮೇಲೆ ಎಲ್ಲ ಸದಸ್ಯರುಗಳು 13 ಜನ ಸದಸ್ಯರುಗಳು ಹಾಜರಾಗಿದ್ದರು. ಅವ್ರದ್ದು ರೆಸಲ್ಯೂಷನ್ಸ್ ಸಿಗ್ನೇಚರ್ ತೊಗೊಂಡು ನಾವು ಸಭೆನ ಪ್ರಾರಂಭ ಮಾಡಿದ್ವಿ. ಅದು ಉಳಿದಂಗೆ ಅವ್ರು ಏನು ತಾಲೂಕ್ ಪಂಚಾಯತಿಲಿ ಆರೋಪ ಮಾಡಿದ್ದಾರೆ, ಜಿಲ್ಲಾ ಪಂಚಾಯತಿಲಿ ಆರೋಪ ಮಾಡಿದ್ದಾರೆ, ಅಥವಾ ಲೋಕಾಯುಕ್ತದಲ್ಲಿ ಮಾಡಿದ್ದಾರೆ, ಮತ್ತು AW ಮಾಡಿದ್ದಾರೆ, ಅದು ಅವ್ರ ವೈಯಕ್ತಿಕ ಸರ್. ಅದು ಏನಿದೆ ಅದು ವರದಿ ಕೊಡ್ತೀವಿ, ಅದ್ರ ಪ್ರಕಾರ
15 ಲಕ್ಷ ರೂಪಾಯಿ ಡ್ರಾ ಮಾಡಿದ್ದಾರಂತೆ ನೀವು.
ಸರ್, ಗ್ರಾಮ ಪಂಚಾಯತಿಲಿ ನಾವು 1 ರೂಪಾಯಿ ಡ್ರಾ ಮಾಡಿದ್ರು ಅದನ್ನು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಇಲ್ಲೇ ಇದ್ದಾರೆ, ಅಧ್ಯಕ್ಷ ಇದ್ದಾರೆ, ಉಪಾಧ್ಯಕ್ಷ ಇದ್ದಾರೆ. ನಾವು 1 ರೂಪಾಯಿ ಅಥವಾ 10 ರೂಪಾಯಿ ಡ್ರಾ ಮಾಡಿದ್ರು ಅದನ್ನು ಸಭೆಯಲ್ಲಿಟ್ಟು ಅನುಮೋದನೆ ತಗೊಂಡು ಮಂಜೂರು ಮಾಡಿ ಆಮೇಲೆ ನಾವು ಡ್ರಾ ಮಾಡುವಂಥದ್ದು. ಪ್ರತಿಯೊಂದಕ್ಕೂ ನಾವು ಕ್ರಿಯಾಯೋಜನೆ ಇಟ್ಕೊಂಡೇ ಮಾಡ್ತೀವಿ. 15 ಲಕ್ಷ ರೂಪಾಯಿ ನಮ್ದು ಈ ಸರಿ 45 ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಇದೆ, ಆಕ್ಷನ್ ಪ್ಲಾನ್ ಆಗಿದೆ 15ನೇ ಹಣಕಾಸಲ್ಲಿ. ಈಗ 15 ಲಕ್ಷ ರೂಪಾಯಿ ಡ್ರಾ ಆಗಿದೆ, ಉಳಿದಿದ್ದು ಮತ್ತೆ ಏನೇನು ಕಾಮಗಾರಿಗಳಾಗ್ತೋ ಅದ್ರ ಪ್ರಕಾರ ಬಿಲ್ಗಳಾಗ್ತವೆ.
ಎಲ್ಲ JCBಗಳಲ್ಲೇ ಮಾಡ್ತಾವ್ರೆ ಅಂತ NREG ಕೆಲಸ ಎಲ್ಲ JCBಲೇ ಮಾಡ್ತಾವ್ರೆ. ನಿಮ್ಗೆ ಗೊತ್ತಿಲ್ಲ ಅದು.
ಅಲ್ಲ, ನಮ್ದು ಯಾವುದು ಮಾಡ್ತಾ ಇಲ್ಲ. ನಾವು ಮಾಡ್ತಿರೋಂಥದ್ದು ವೈಯಕ್ತಿಕ ಕಾಮಗಾರಿಗಳು ಜಾಸ್ತಿ ಮಾಡ್ತಾ ಇದ್ದೀವಿ. ಶೆಡ್ಡುಗಳು, ಕೃಷಿ ಹೊಂಡಗಳು.
ನಿಮ್ಮ CSಗೆ EO.
ಸುಮಾರು ಒಂದು 3 ತಿಂಗಳು ಹಿಂದೆ ಕೊಟ್ಟಿದ್ರು, ನಿಜಾನೇ ಅದು. ಆ ಕಂಪ್ಲೇಂಟು ನಮಗೆ ಬಂದಾದ್ಮೇಲೆ ನಾವು ಇಮಿಡಿಯೇಟಾಗಿ ಆ ವರ್ಕ್ಗಳನ್ನು ಸ್ಟಾಪ್ ಮಾಡಿ ಕ್ಲೋಸ್ ಮಾಡಿದ್ವಿ. ಈಗ ಅದೇ ಮಣ್ಣು ವರ್ಕ್ಗಳು ಯಾವುದು ನಮ್ಮಲ್ಲಿ ನಡೀತಿಲ್ಲ. ಎಲ್ಲ CC road, ಡ್ರೈನೇಜಸ್ಸು, ಆಮೇಲೆ ಏನು ಬೂದು ನೀರು ನಿರ್ವಹಣಾ ಘಟಕಗಳು ಅಂತ ಕಾಮಗಾರಿಗಳನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾವುದೇ JCB ವರ್ಕ್ಗಳು ಮಾಡೋದಿಲ್ಲ ಸರ್.
ನೀವು ಟೈಮ್ ಸರಿಯಾಗಿ ಆಫೀಸ್ಗೆ ಬರಲ್ಲ ಅಂತ.
ಇವತ್ತು ಕಾರಹಳ್ಳಿಯಲ್ಲಿ ಸಮಸ್ಯೆ ಆಗಿತ್ತು. ನಾವು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಏನಲ್ಲಿ ಬೋರ್ ಹಾಕಿದ್ದಾರೆ, ಬೋರಲ್ಲಿ ಚರಂಡಿಗಳು ಬ್ಲ್ಯಾಕ್ ಆಗಿದೆ. ಅಲ್ಲ ಸರ್, ಎಮರ್ಜೆನ್ಸಿ ಇತ್ತು, ನಾವು ಬೆಳಗ್ಗೆನೆ ಕರೆದ್ರು, ರಾತ್ರಿ ಮಳೆ ಬಂದು ಏನೋ ಮನೆಗೆ ನೀರು ನುಗ್ಗಿದೆ ಅಂತ ನಾವು ನೋಡಲೇಬೇಕಲ್ವಾ, ಹೋಗಿ ಅಟೆಂಡ್ ಮಾಡಿ.
ಅಲ್ಲ, ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಸದಸ್ಯ.